ಎಲ್ಲೇ ಎಲ್ಲವಳು?
ಬರಕಿಲ್ಲ ಅಂದ್ಲು, ಬರಕಿಲ್ಲ ಬರಕಿಲ್ಲ ಅಂದ್ಲು ಕಣಪ್ಪ, ಬರಕಿಲ್ಲ ಅಂದ್ಲು. ಮುಂಡೆ ಮನೆ ಹಾಳು ಮುಂಡೆ, ನನ್ನ ಮಗನ ತಲೆಗೆಡ್ಸಿ ಇವತ್ತು ನನ್ನ ಮಗನ ಬಿಕಾರಿ ಮಾಡಿ ಈಗ ಬರಕಿಲ್ಲ ಅಂದ್ಲು ಕಣಪ್ಪ, ಬರಕಿಲ್ಲ ಅಂದ್ಲು. ಈ ನನ್ನ ಮಗನಿಗೆ ಬಡ್ಕಂಡೆ ಬಡ್ಕಂಡೆ ಬಡ್ಕಂಡೆ, ಬೇಡ ಕಣಪ್ಪ ಬೇಡ, ಕಂಡವ್ರ ಎತ್ತಿ ಸುದ್ದಿ ಯಾಕ್ಲ ನಿಂಗೆ, ಹೋಗ್ಬೇಡ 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 ಅಂತ ಬಡ್ಕಂಡೆ. ನನ್ನ ಮಾತ ಕೇಳ್ದಾನೆ ಇವತ್ತು ಮಾನವಗೇಡು ಇತ್ತಾಗೆ ಜೀವನ ಹಾಳು. ಹೋಗತ್ತೆ ಹೋಗತ್ತೆ, ಏನಾರು ಮಕ್ಕ ಸಾಗೈತೆ, ನಮ್ಗೆ ಹಾಕಿಲ್ಲ ಕಣ, ನಮ್ಗೆ ಹಾಕಿಲ್ಲ.
ಏನು ಬೊಗಳ್ತೀರಿ? ಸರಿ ಬೊಗಳು, ಬರಕಿಲ್ಲ ಅಂದ್ಲ?
ಬರಕಿಲ್ಲ ಅಂದ್ಲು ಕಣ, ನಿಂತಿದ್ದಿ ಮಾಡೋ ಹೇಳ್ತಾ ಇಲ್ವಾ, ಬರಕಿಲ್ಲ ಅಂದ್ಲು. ಹೋದೆ, ಅವ್ವ ಮಗ ಅವ್ವ ಅಪ್ಪ ಎಲ್ಲರೂ ಇದ್ರು, ಅವಳು ಇದ್ಲು ತೊಡಗಲಿ. ಬವ್ವ ಹೋಗದ ಹಿಂಗೆ ಬಾವಿಗೆ ಬಿಡ್ತೀನಿ ಅಂತ ಕುಂತಾನೆ ಅಂದಿದ್ಕೆ ಬರಕಿಲ್ಲ ನಾನು. ಮನೆಯಲ್ಲಿ ಮೈನಾಗಿ ಬರೋದಿದ್ರೆ ಇಲ್ಲಿ ಬರ್ಬೋದು, ಇಲ್ದಾರ ಬರ್ದರ್ ಸಿಕ್ಕಿಲ್ಲ. ನಾನು ಮಾತ್ರ ಯಾವುದೇ ಕಾರಣಕ್ಕೂ ನಾನು ಬರೋಕಿಲ್ಲ ಅಂತ ಅವಳು ಅಂದ್ಲು. ಅವ್ರ ಅಪ್ಪನುವೆ ನಾನು ಕಳ್ಸೋಕಿಲ್ಲ, ಇರೋಳೊಬ್ಳು ಮಗಳು, ನನ್ನ ಮಗಳು ಬಿಟ್ಕೊಂಡೋಗನೆ, ಈಗ ಹೆಂಗೆ ಕಳ್ಸನೆ, ನಾನು ಕಳ್ಸೋಕಿಲ್ಲ, ಬಂದು ಬೇಕಾದ್ರೆ ಇಲ್ಲಿ ಇರೋದಿದ್ರೆ ಇರಲಿ ಅಂತ ಅಂದ. ನಾನು ಎಂತೆ ಮನೆ ಒಳಿ ಮನ್ಯಾಗ ನನ್ನ ಮಗನ ಕಳ್ಸನೆ, ನಾನು ಕಳ್ಸೋಕಿಲ್ಲ ಅಂದಿದ್ಕೆ ಬ್ಯಾಡವೇ ಬೇಡ, ಅವನು ಬ್ಯಾಡವೇ ಬೇಡ, ಬಿಟ್ಟಾಕ್ತೀವಿ ನಾವು, ನನಗೂ ಅವನಿಗೂ ಸಂಬಂಧವೇ ಇಲ್ಲ ಅಂದ್ಬಿಟ್ರು. ಈಗ ಹೋದ್ರೆ ಇವನು ಮನೆಯಲ್ಲಿ ಆಗಿ ಹೋಗ್ಬೇಕಂತೆ.
ಥು, ನಿಮ್ಮ ತಕೋ ತಕೋ ತಕೋ.
ಬಿಡು ಮರೆಯ, ಬಿಡು ನನ್ನ ಮಗನಿಗೆ ಕೊದ್ದಿ, ಬಿಡಪ್ಪ ಬಿಡು.
ಅಬ್ಬ ಬಡ್ಡೆ ಇದ್ರಿಗೆ ಬಡ್ಕಡೆ ಬೇಡಕಲ್ಲ ಬೇಡಕಲ್ಲ ಸುಮ್ಕಿಲ್ಲ ಅಂತ ನೋಡ್ದ ನೋಡ್ದವ ತೋರ್ಸೇ ಬಿಟ್ಟ ತೋರ್ಸೇ ಬಿಟ್ಟ ಅವ್ನ ಬುದ್ಧಿಯ ಹೆಂಗ್ ತೋರಿಸ್ತಾ ಅಂತ ನೋಡ್ದ. ಇರ್ಲಿ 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 ಇರ್ಲಿ, ಕಲಿಸ್ತೀನಿ ಹೆಂಗೆ ನಾನು ಏನು ಅಂತ.
ತೊಡಗಲ್ಗೆ ನಾನು ಬಡ್ಕಂಡೆ ಇವತ್ತು ಮಾನ್ಗೇಡಾಗೋಯ್ತಲ್ಲ ಮರೆಯ, ಮಾನ್ಗೇಡಾಗೋಯ್ತಲ್ಲ.
ಬಲೆ ಇಟ್ಕೊಬಲೆ ಬಡ್ಡಿ ಅದನ್ನ.
ಏನೋ ಯಾಕೆ ಮರೆಯ?
ಇಟ್ಕೊಬ ಬಾಯಿ ಒಳಿಕೆ ತಕದ ಬಲೆ ಬಿಡ್ಬಲ ಎಳ ಮ್ಯಾಕೆ ಬಲ ಇದೆಲ್ಲ ಮ್ಯಾಕೆ. ಅಪ್ಪ ಏನಪ್ಪ ಹೇಳ್ತಿದ್ದಿ? ಹೇಳ ಮ್ಯಾಕೆ ಅಂದೆ. ಅಪ್ಪ ಯಾಕಪ್ಪ? ಏ ಬಾವಿಗೆ ಬೀಳ್ತೀನಿ ಅಂದಲ್ಲ ಸಾಯಕ್ಕೆ, ಬಾ ನಾವೇ ತಾಕ್ತೀವಿ, ಇಟ್ಕಲೆ.
ಮರೆಯ, ಇಂತೆ ನನ್ನ ಮಗ ಇರೋಕ್ಕೆ ಇವ್ನು ಸತ್ತೇ ಹೋದ್ರು ಒಳ್ಳೆ ಕೆಲಸ. ಹೆಂಗು ಬಾವಿ ಬೀಳ್ತೀನಿ ಬೀಳ್ತೀನಿ ಅನ್ಕೊ ಬಂದಾನಲ್ವಾ, ಇರಕ್ ಬಿಡದ, ಇಟ್ಕೋ.
ಅವ್ವ ಬೇಡ ಕಣವ ಅವ್ವ. ಯಾಕ್ಲಾ? ಅಪ್ಪ ಅಪ್ಪ ನಂಗೆ ಸಾಯಕ್ಕೆ ಇಷ್ಟ ಇಲ್ಲ ಕಣಪ್ಪ, ಸುಮ್ಮನೆ ಎದುರುಸಕ್ಕೆ ಅಂತ ಮಾಡ್ದೆ. ಗೊತ್ತಿಲ್ಲ, ಸಾಯ್ತೀನಿ ಅಂದ್ಮೇಲೆ ಬಡ್ಡಿ ಐದನೇ ಸಾಯ್ಬೇಕು, ನಿನ್ನಿಂದ ನಮ್ಗೆ ನೆಮ್ಮದಿ ಇಲ್ಲ. ಇಟ್ಕೊ ಇಟ್ಕೊಬಲ ಇಲ್ಲಿ, ಅದೆಲ್ಲ ನೋಡ್ತಾ ಇದ್ದೀ, ಇಟ್ಕಲೆ ತಕದ. ಅಪ್ಪ ಅವ್ವ ಅವ್ವ ನಮ್ಮ ಕಣವ, ನಿಮ್ಮ ಕೈ ಯಾರು ಎತ್ತಾಕ್ಬಿಟ್ಟು ನಾ ಸಾಯಿಸ್ಬಿಟ್ಟಿರವ. ಅವ್ವ ಬೇಡ ಕಣವ, ಅವ್ವ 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 ತಪ್ಪಾಯ್ತು ಕಣವ, ನಿನ್ ಕಾಲು ಕಟ್ಕೊತೀನಿ, ನಿನ್ ಕೈ ಮುಗಿತೀನಿ ಅವ್ವ ಅವ್ವ ಬಿಟ್ಬಿಡವ ಅವ್ವ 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 ಎತ್ತಾಕ್ಬೇಡ ಕಣವ, ನಾನು ಸಾಯಕ್ಕೆ ಇಷ್ಟ ಇಲ್ಲ ಅವ್ವ. ಬಿದಾಕ್ಲೆ ಬಿಡ್ಲೆ ಕೈಯ.
ಸಾಯಿ ಸುಗ್ಗಿರಬ್ಬು ಸಾಯಿಲ್ಲ ಸಾಯಿ ನನ್ನ ಮಗನೇ, ನೀನು ಇರೋದಕ್ಕೆ ನಿನ್ ಸತ್ರ ಒಳ್ಳೆ ಕೆಲಸ. ಮುಂಡೆ ಮಗಳೇ ಗಿಳಿ ಗಿಳ ಹೇಳದ್ನಲ್ಲ, ಎಲ್ಲರೂ ಹೆಣ್ಣು ಹೊತ್ತಿ ಸುಮ್ಕಿಲ್ಲ ಅಂದ್ರೆ ಗಂಡು ಹುಡುಗ ಅರ್ತಿ ತಕೋಗಾರೆ ಆ ಗುರ್ಸಟ್ಟಿ ತಕ್ಕೆ. ಆ ಮುಂಡೆ ನೋಡಿದ್ರೆ ಬರೋಕಿಲ್ಲ ನಾನು ಅಂತಳಲ್ಲ ಲೋಪ ನನ್ನ ಮಗಳೇ, ನಿನ್ನಿಂದ ಇಷ್ಟೆಲ್ಲ ಆಗಿದ್ದು ಬಿಸ್ ಸಾಯಿಲ್ಲ ಸಾಯಿಲ್ಲ.
ಅವ್ವ ಅವ್ವ ಬೇಡ ಕಣವ, ನಿನ್ನ ಅಮ್ಮಯ್ಯ ಅಪ್ಪ ಬಿಡುಡಪ್ಪ. ಬಿಡದ ಬಡ್ಡಿ ಐತೆ ಬಿಡ್ತೀನಿ ಬಾವಿ ಒಳಗೆ ನಿನ್ನ. ಆಯ್ತು ಅವ್ವ ಅಪ್ಪ ನೀನು ಹೇಳ್ದಂಗೆ ಹೇಳ್ತೀನಿ ಅವ್ವ, ನೀನು ಹೇಳ್ದಂಗೆ ಹೇಳ್ತೀನಿ ಅವ್ವ, ನಾನು ಬಿಟ್ಬಿಡ್ರವ ಅವ್ವ, ಅಪ್ಪಂಗೆ ಹೇಳವ ಬಿಟ್ಬಿಡು ಅಂತ. ಅವ್ವ ಒಂದು ಅಮ್ಮಯ್ಯ ಅವ್ವ ಅವ್ವ ನಂಗೆ ಸಾಯಕ್ಕೆ ಇಷ್ಟ ಇಲ್ಲ, ತಪ್ಪಾಯ್ತು.
ಸಾಯ್ತೀನಿ ಅಂದಲ್ಲಪ್ಪ, ಸತ್ತೋಗು ಸತ್ತೋಗು ಮುಂಡೆ ಮಗನೇ, ನಿನ್ನಿಂದ ಮಾನ ಅಮರೋದೆಲ್ಲ ಕಳ್ಕೊಂಡಾಯ್ತು, ಇನ್ನೇನು ಉಳಿಸಿದೆಯೇ ನಿನ್ ಪ್ರಾಣ ತಾನೆ. ಓಲಿ ಓಲಿ ಸಾಯಿ ಸಾಯಿ, ಏತಾಕ್ ಮರೆಯ ಏತಾಕ್ ಮರೆಯೋ.
ಅವ್ವ ಅವ್ವ ಬೇಡ ಕಣವ ಅವ್ವ, ಆಯಿತು ನೀವು ಹೇಳ್ದಂಗೆ ಕೇಳ್ತೀನಿ, ನೀವು ಹೇಳ್ದಂಗೆ ಕೇಳ್ತೀನಿ.
ಕೇಳಿಯಾ ಕೇಳಿದ ಇನ್ನೊಂದ್ಸತಿ ಅವ್ಳ ಸುದ್ದಿಗೆ ಹೋಯ್ಕಿಲ್ವಾ?
ಇಲ್ಲ ಇಲ್ಲ ಅವ್ಳ ಸುದ್ದಿ ಬೈಕಿಲ್ಲ.
ನಾನು ತೋರಿಸಿದ್ದೇನು ಮದುವೆ ಅದೆಯಾ?
ನಿನ್ನ ಕತ್ತೆಗೆ ತೋರಿಸ್ಬಿಟ್ಟು ತಾಲಿ ಕಟ್ಟುವರು ಕಟ್ತೀನಿ, ನಾನು ಎತ್ತಾಕ್ಬೇಡ ಕಣವ, ನಾನು ಸುಮ್ಮನೆ ಎದುರ್ಸಕ್ಕಂಗೆ ಅಂದಿದ್ದು. ಎತ್ತಾಕ್ಲೆ ಎತ್ತಾಕ್ಲೆ ಬಡ್ಡಿ ಅದನ್ನ ಬೇಡಕತ್ತೆ ಏನು ಮಾಡಕ್ಕೆ? ಅವ್ವ ಅಪ್ಪ ಅಪ್ಪ
ನೋಡ್ಲಾ, ಇನ್ನೊಂದ್ಸತಿ ನಾವು ಹೇಳ್ದ ಕೇಳ್ಕೊಂಡಿದ್ರೆ ಸರಿ, ಏನಾರೇ ಅವ್ಳ ಸುದ್ದಿ ಗಿದ್ದಿಗೆ ಹೋದ್ರು ಮಾತ್ರ ನಿನ್ನ ಸುಮ್ಮನೆ ಬಿಡಕಿಲ್ಲ. ಆ ಗುರ್ಸಟ್ಟಿ ಮಾಡೋ ತಪ್ಪೆಲ್ಲ ಮಾಡ್ಬಿಟ್ಟು ಏನು ಕಾಲು ಮಳ್ಳಿ ಹೆಂಗ್ ಆಡ್ತಾವಳೆ ಅವಳು ತಕ್ಕ ಕಾಲು ಕಟ್ಬೇಕಲ್ಲ. ಓದಿಲ್ಲ ಅವ್ರ ಮನೆ ಹಳಿ ಮೈನಾಗಿರಕ್ಕೆ ಓದಿ ಅದೇ ಮನೆ ಬರ ಅಂತಾರಲ್ಲ, ಕಂಡೋ ಕಂಡೋರು ಇರ್ತೀಯ, ಬಾಳಿಸ್ತೀನಿ ಆಳಿಸ್ತೀನಿ ನಿನ್ಗೆ ಹಣೆ ಬರ. ಅವ್ರು ತಂದಾಕ್ಬೇಕಂತೆ, ಅವ್ರು ಇಬ್ರು ಸಾಕ್ಬೇಕಂತಕಲ್ಲ, ಅವ್ರನ್ನ ಸಾಕಂತ ಹಣೆ ಬರ ನಿನ್ಗೇನಿದಲ್ಲ. ಅವ್ರ ಮುಂದ್ಗಡೆ ನೋಡ್ಲಾ, ನಾನು ಎಲ್ಲಾರು ಒಂದು ಎಣ್ಣ ಹುಡ್ಕೇ ಹುಡುಕ್ತೀನಿ, ಹುಡುಕ್ಬಿಟ್ಟು ಮದುವೆ ಮಾಡ್ತೀನಿ. ಮುಚ್ಕೊಂಡು ನೀನು ಮದುವೆ ಆಗಿ ನ್ಯಾಯಯುತವಾಗಿದ್ರೆ ಸರಿ ಆಯ್ತು ನೀನು, ಇಲ್ಲ ಅಂದ್ರೆ ಮಾತ್ರ ನಿನ್ನ ಬಾವಿ ಒಳಗೆ ಯಾವ ಸಮಯದಲ್ಲಿ ಬಂದಿ ತಕ್ಕವು ನಮಗೆ ಗೊತ್ತಿಲ್ಲ, ಸರಿಯಾ? ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ.
ಆಯ್ತು ಆಯ್ತು, ಈಗ ಸದ್ಯಕ್ಕೆ ಎಳ್ಕೊಳ್ರ ಬಾವೆಳೆ ಕೈಗೆ ತಪ್ಪು ಬಿಟ್ಬಿಟ್ಟಿರಿ.
ಮರೆಯತೆಗೆ
ಏಯ್ ಕುತ್ಕೋ, ಬಡ್ಡೆದ ಏನು ಮಾಡಕ್ಕೆ ಎತ್ತಕತ್ತಾಗೆ. ಅವ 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 ಅಪ್ಪ ಎತ್ತಾಕ್ಬಿಡ್ತಾನೆ.
ಮರೆಯ ನಮ್ಮ ಮಾತು ಕೇಳ್ತೀನಿ ಅಂತ ಇನ್ನೇನು ನೋಡ್ಲಾ, ಒಳ್ಳೆ ಮಾತಲ್ಲಿ ಹೇಳ್ತಾವಿ, ನಾವ್ ಹೇಳ್ದಂಗೆ ಕೇಳ್ಕೊಂಡಿದ್ರು ಸರಿ. ಏನಾರ ಅಪ್ಪಿ ತಪ್ಪಿ ಅವ್ಳ ಸುದ್ದಿಗೋ ಅವ್ರ ಮನೆಯವ್ರ ಸುದ್ದಿಗೋ ಹೋಗಿ ಹೋಗಿದ್ರು ಮಾತ್ರ ನೀನು ಸುಮ್ಮನೆ ಬಿಡಕಿಲ್ಲ. ಎಲ್ಲಾರು ಒಂದು ಹೆಣ್ಣು ಹೋಗ್ಬಿಟ್ಟು ಕೊಡ್ತೀವಿ ಕಿತ್ತೋ ನನ್ನ ಮಗನೇ, ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಹೋಗ್ಬೇಕು. ಅವ್ರ ಸುದ್ದಿಗಿದ್ದಿಗೆ ಹೋದ್ರು ಮಾತ್ರ ನೀನು ಸುಮ್ಮನೆ ಬಿಡಕಿಲ್ಲ.
ಆಯ್ತು ಕಣವ, ಆಯ್ತು, ನಾನು ಒಯ್ಕಿಲ್ಲ ಬಿಡು, ಇನ್ನು ಅವ್ಳ ಸುದ್ದಿಗೆ ಒಯ್ಕಿಲ್ಲ ನಾನು. ಹಾ ಓದನಂತೆ ಓದನು ಲೋಪರ್ ನನ್ನ ಮಗನೇ, ನಮ್ಮ ಮಾನ ಅಮರವಾದಿ ನಾನು ಬೀದಿ ನಿಂತ್ಕೊಂಡು ಹರಾಜಾಕ್ಬಿಟ್ಟಲ್ಲ, ಉದ್ಧಾರ ಆದಿಲ್ಲ ನೀನು, ಯಾಕೆ ಕೊಟ್ಟೈತೆ ಬಡ್ಡಿ ಐದ್ನೆ ನೋಡ. ನಾನು ತೋರಿಸಿದೆಣ್ಣ ಸುಮ್ಮನೆ ಕಣ್ಣು ಮುಚ್ಕೊಂಡು ನಿನ್ನ ತಾಳಿ ಕೊಡ್ತೆ ಬಚಾವು, ಇಲ್ಲ ಅಂದ್ರೂ ಮಾತ್ರ ನಾನು ನಿನ್ನ ಸುಮ್ಮನೆ ಬಿಡಕಿಲ್ಲ ಬಡ್ಡಿ ಐದ್ನೆ. ಇನ್ನೊಂದು ಸತಿ ಅವಳು ಸುದ್ದಿಗೋ ಅವಳು ಆದಿಗೋ ಹೋಗ್ಬಾರ್ದು, ಸರಿಯಾ? ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ. ಸರಿ ಆಯ್ತು, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಅವ ಅಪ್ಪ ಆಯ್ತು ಬಿಟ್ಬಿಡಿ.
ದಡ್ಡ ಮನೆಗೆ ಏನಾರೇ ಅವ್ರ ಮನೆಗೆ ತಕ್ಕ ಹೋಗಿ ಅವ್ರ ಅವ್ರ ಅವ್ವ ಅಪ್ಪನ ಕುಟ್ ಮಾತಾಡೋದು ಅವ್ಳು ಕುಟ್ ಮಾತಾಡೋದು ನೋಡಿದ್ರು ಮಾತ್ರ ದರ ದರ ಎಳ್ಕೊಂಡ್ಬಂದು ನಾನೇ ಬಾಯಿ ಒಳಗೆ ತಕ್ಬಿಡ್ತೀನಿ. ನಾನು ಎತ್ತೇನ ಅನ್ಕೊಂಡು ಒಬ್ಬ ಮಗ ಅಯ್ಯೋ ಹನ್ನೆರಡು ಇಪ್ಪತ್ತು ದೇವ್ರಿಗೆ ಅರ್ಕೆ ಕಟ್ಕೊಂಡಿರ್ತೀವಿ, ಇವತ್ತು ನನ್ನ ಮಗನ ಕಳ್ಕೊಂಡ್ರೆ ಇನ್ನು ನನ್ನ ಮಗ ಮತ್ತೆ ಬಂದನ ಅಂತ ನಾನು ಆಟ ಒಂದು ಯತ್ನೆ ಮಾಡಿ ಆ ನಾನು ಏನೋ ಇನ್ನು ಆಡ್ದಂಗೆ ಆಡ್ಲಿ ಅಂತ ಕುಣಿದಂಗೆ ಕುಣಿದ್ರೆ ಇವತ್ತು ನಮ್ಮ ಮಾನ ಮರೋದೇನೋ ಕಳ್ದಿ ಬೀದಿಲಿ ನಿಲ್ಸಿದ್ದೀರ ನಮ್ಮನ್ನ. ಹೇಳ ಓದಿಲ್ಲ ಇನ್ನೊಂದ್ಸತಿ ಅವ್ಳ ಸುದ್ದಿಗೆ, ಇನ್ನೊಂದ್ಸತಿ ಓದಿ ಅವ್ಳು ಅವಳ ಆದಿಗೆ ಏನಾರು ಅವ್ಳ ಸುದ್ದಿ ಅವಳ ಆದಿಗೆ ಹೋಗಿದ್ ಕಂಡ್ರೆ ಮಾತ್ರ ನಿನ್ನ ಮಾತ್ರ ಸುಮ್ಮನೆ ಬಿಟ್ಕೊಡ್ತೀನಿ ಅಂತ ಅನ್ಕೊಬೇಡ. ಸರಿಯಾ? ದಾರ ಗುಡ್ ಕಡೆ ಎಳ್ಕ ಬಂದು ಕಾಲು ಹಿಡ್ಕಡೆ ಎಳ್ಕ ಬಂದು ಬಾಯಿ ಒಳಗೆ ಹಾಕ್ಬಿಡ್ತೀನಿ. ನಾನು ನೋಡಿ ನೋಡಿ ಸಾಕಾಯ್ತು ಮುಂಡೆ ಮಗನೇ, ನನ್ನ ಹೊಟ್ಟೆ ಉರ್ಸು ಹೊಟ್ಟೆ ಕಟ್ತೀಯಲ್ಲೋ ನೀನು ಗುಲಾಮ್ ನನ್ನ ಮಗನೇ, ನೀನು ಉದ್ಧಾರ ಆದಿಲ್ಲ ನೀನು, ನನ್ನ ಹೊಟ್ಟೆ ಉಸಿರು ಉದ್ಧಾರ ಆದಿಯ ನೀನು, ನಿನ್ನ ಬಾಯಲ್ಲಿ ಬುಣ್ಣಾಕ ಇರೋನೊಬ್ಬ ಚೆನ್ನಾಗಿರ್ಲಿ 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 ಅಂತ ನಾವು ನಾವು ಕೂಲಿ ನಾಲಿ ಮಾಡಿ ಹೊಟ್ಟೆ ಬಟ್ಟೆ ಕಟ್ಟಿ ನೀನು ಸಾಕಿ ಸಲ್ವಿದ್ಕೆ ಏನು ಉಪಯೋಗ ಆಯ್ತು, ಏನು ಉಪಯೋಗ ಆಯ್ತು?
ಆಯ್ತು ತಪ್ಪಾಯ್ತು, ಇನ್ನೊಂದ್ಸತಿ ಯಾರ ಸುದ್ದಿಗೆ ಹೋಯ್ಕಿಲ್ಲ, ನೀವು ಯಾರು ತೋರಿಸ್ತೀರಿ ಅವ್ರ ಮದುವೆಗೆ ಚೆನ್ನಾಗಿರ್ತೀನಿ.
ಈಗ ಮನೆಗೆ ಬಿದ್ದಿಲ್ಲ ಒಳ್ಳೆ ಬಾಯಿಗೆ ಎತ್ತಕಲ್ಲ ನಡಿ ಮುಚ್ಕೊಂಡು ಮರೆಯ ಎಲ್ಲಾರು ಹೆಣ್ಣು ನೋಡತ್ತಾಗೆ ಮುಂಡೆ ಮಗನಿಗೆ.
ಇಲ್ಲ ಇಲ್ಲ. ಯಾರು ಕೊಟ್ಟಾರವ ಗೊತ್ತಿರೋದು ಯಾರು ಕೊಟ್ಟಾರು?
ನಡಿ ಒಂಚೂರ ಅಕ್ಕರೂರ್ಗೆ ಓಟ್ ಬರದ, ಅಲ್ಲಿ ಎಲ್ಲಾರೇ ಒಂದು ಎಣ್ಣ ಇದ್ರ ತೋರ್ಸ್ಕೊಡಿ ಅನ್ನಕಾಯ್ತದೆ. ನಾ ಹಿಂಗೆ ಬಿಟ್ರೆ ಸರ್ ಬರಕಿಲ್ಲ ಕಣ್ ಮರೆಯ, ನಮ್ಮ ಮನೆ ಹಾಳು ಮಾಡ್ಕೊಳಕ್ಕಾಗದ, ಅವ್ಳ ಗಂಡಲ್ ಗರ್ತಿ ಅವಳನ್ನ ಕರ್ಕ ಬಂದ ಮನೆ ಒಳಗೆ ಇಸ್ಕೊಳಕ್ಕಾಗದ. ನಾನೇ ನಾನು ಹೇಳ್ದಂಗೆ ಹೇಳ್ದಂಗೆಲ್ಲ ಕುಂದಿ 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 ಇವತ್ತು ನೋಡು ಎಷ್ಟು ಮಟ್ಕದ ನಮ್ಮಿಂದನೇ ನಮ್ಮ ಮಗನ ದೂರ ಮಾಡಕ್ ನೋಡ್ತಾವ್ರೆ. ನಾವೇನು ಹೋದ್ರು ಅಲ್ಲಿ ತಗೆ ಬಿಡು, ಇವ್ನಿಗೂ ಹೆಣ್ಣು ಸಿಗ್ತಿಲ್ವಲ್ಲ ತಗೆ ಹಂಗೋ ಇರ್ಲಿ ಅಂತ ನಾನಂದ್ರೆ ನೋಡಪ್ಪ, ಹಾ ಮನೆಯಲ್ಲಿ ಆಗೋಗಿರ್ಬೇಕಂತೆ ನೋಡಿ ಎಷ್ಟು ಮಟ್ಕಿದದು ಅಂತ.
ಅದಕ್ಕೆಲ್ಲ ನಾನು ಹೇಳಿದ್ದು ಬಡ್ಡೆ ತಾವು ಕಿತ್ತೋಗಿ ನಿಂತವಕಲ್ಲ ಬಡ್ಡೆವು, ಅವೇನು ಮಾನವಾಗಿ ಹುಟ್ಟಿದವಲ್ಲ ಬಡ್ಡೆ ತಾವು, ಅವೆಂತ ಬಡ್ಡೆ ಅಂತ ನನ್ಗೆ ಗೊತ್ತು. ಆ ಮರಿ ಕೂಡ ಅವನ ಸಾಮಾನ್ಯದ ಬಡ್ಡೆ ಐತೆ ಅನ್ಕೊಬಿಟ್ಟಿದ್ಯಾ? ಥೂ ಮಾನ್ಗೆಟ್ ಬಡ್ಡೆ ತಾವು. ಅವ್ರ ಮನೆಗೆ ಹೋಗೋಗಿ ನೀನು ಬೇರೆ ಅದು ಇದು ಅಂತ ಮಾಡ್ಕೊಂಡು ಕೊಡಾಗ ಹಿಡ್ಕೊಂಡು ಮ್ಯಾಟ್ಗಿಟ್ರೆ ಮುಟ್ಬಿಟ್ಟು ಸಾಯಿಸ್ಬಿಡೋಣ ಅನ್ಸಿತ್ತು. ಗೊತ್ತಾಲಿ ನಿಮ್ಮ ಕೈ ನಿಮ್ಮ ಕಣ್ಣು ಚುಚ್ಕೊಂಡಲ್ಲ ಗೊತ್ತಾಗೋದು ಗೊತ್ತಾಲಿ ಅಂತ ಸುಮ್ಮನಾಗಿದೆ. ನಿನಗೆ ಅರ್ಥ ಆಯ್ತಾ ಅವ್ರು ಎಂಥ ಬಡ್ಡಿ ಹಾಕ್ಲು ಅಂತ? ಅವಳ ಮಗಳನ್ನ ಏನಾರ ಮನೆಗೆ ಕರ್ಕೊಬಂದು ನಮ್ಮ ಮನೆ ಉದ್ಧಾರ ಮಾಡಲ್ಲ. ಆಮೇಲೆ ಅದೇ ಹೇಳ್ತೀನಿ ಸರಿಯಾಗಿ ಹೆಂಗೆ ಹೇಳ್ಬೇಕಾಯ್ತದೆ. ಆ ಬಡ್ಡಿ ಸರಿಲ್ಲ, ಸರಿಯಾಗಿದ್ರೆ ಕಟ್ಕೊಂಡು ಗಂಡನ್ ಬಿಟ್ಬಿಟ್ಟು ಈ ಬಡ್ಡಿದೊಂದು ಜೊತೆ ಬರ್ತಿದ್ಲ, ಅದರಲ್ಲಿ ಅರ್ಥ ಆಯ್ಕಿಲ್ವಾ ಅವೆಂಥ ಬಡ್ಡೆ ಅಂತ? ನಡಿ ನಿಮ್ಮ ಅಕ್ಕವ್ರಿಗೆ ಊರಿಗೆ ಹೋಗ್ಬಿಟ್ಟು ಎಲ್ಲಾರು ಒಂದು ಹೆಣ್ಣು ನೋಡ್ಕೊ ಬರೋಕಾಯ್ತದೆ. ನೋಡ್ಕೊ ಬಂದು ಕಟ್ಟಾದ ಬಡ್ಡೆ ಅದನ್ಗೆ.
ನಡಿ ಮರೆಯ, ಆ ಮುಂಡೆ ಅಂತ ಯಾವುದೇ ಕಾರಣಕ್ಕೂ ಬೇಡಕನ್ ಮರೆಯ, ಬೇಡವೇ ಬೇಡ, ಅವಳು ಸವಾಸವೇ ಬೇಡ. ಓ ಈಗಲೇ ಅವ್ವ ಮಕ್ಕಳ ಅಪ್ಪ ಮಕ್ಕಳೆಲ್ಲ ದೂರ ಮಾಡಕ್ ನಿಂತಿರೋಳು ಅವಳು, ಮುಂದಕ್ಕೆ ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡಾಳ ಅವಳು.
ಈಗ ಕೂತ್ಕೋ, ಚಂದಾಗಿ ನೋಡ್ಕೊತಾಳೆ ಚಂದಾಗಿ. ಬಡ್ಡೆ ಇದನ್ನ ನಾವು ಭಾಳ ಮುದ್ದುಸಿ ಮುದ್ದುಸಿ ಹೆಚ್ಚಿಸ್ಬಿಟ್ಟಿವಿ, ಅದಕ್ಕೆ ನಿಂಗೆ ಆಡೋದು ಈಗ ಸರಿ ಅಲ್ವಾ ಮಾಡಿದ್ದು?
ಸರಿ ಕಣಾಕಿ, ಇಂಥ ನನ್ನ ಮಕ್ಳು ಇರೋದಕ್ಕೆ ಸತ್ರವಾಸಿ ಏನು ಮಾಡಿ ಹೊಟ್ಟೆಲಿ ಎತ್ಬಿಟ್ಟು ಈತ ಸಾಯ್ಸಂಗಿಲ್ಲ, ಈತ ಬಿಡಂಗಿಲ್ಲ. ನಂಗೆ ನಮ್ಮ ಪರಿಸ್ಥಿತಿ ಹಿಂಗೆ ಹಾಕೊಂತದೆ. ನಾವು ಹೇಳ್ದಂಗೆ ಎಲ್ಲ ಕೇಳಿ ಕೇಳಿ ಕುಂದಿ ಕುಂದಿ ಸಾಕಾಗೋಗದೆ. ಎಷ್ಟು ಮಟ್ಟ ಆಡ್ತಾನೆ ನೋಡು, ಎಷ್ಟು ಮಟ್ಟ ಆಡ್ತಾನೆ. ಇನ್ನು ಹೆದರ್ಕೊಬಿಟ್ಟಾನೆ ಕಣ. ನಡಿ ಅಕ್ಕರೂರ್ಗೆ ಹೋಗಿ ಒಂದು ಹೆಣ್ಣು ನೋಡ್ಕೊ ಬಂದಿ ತಕ್ಕ ಕಟ್ಟದ, ಆಮೇಲೆ ಎಲ್ಲೋದನು ಬರ್ಲ ತಕ ಹೊಡ್ದು ಇರ್ಸಕಾಯ್ತದೆ.
ಸರಿ ನಡಿ, ಹೋಗ್ಬಿಟ್ಟು ಬರೋದ.
ನೋಡ್ರಪ್ಪ ನೋಡಿ, ಹಾಂ ನನಗೂ ಆಪತ್ತಕ್ಕಿಲ್ವ ಏನೋ ಓಲಿ ಅಂದ್ಬಿಟ್ಟು ಅಯ್ಯೋ ನನ್ನ ಮಗ ತಾಳಿ ಕಟ್ಬಿಟ್ಟನಲ್ಲ ಬುಡತ್ತಕ್ಕೆ ಕರ್ಕ ಬಂದು ಇಸ್ಕೊಳ್ಳೋದಂತ ಹೋಗಿ ಕರೆಯಕ್ಕೆ ಹೋದ್ರೆ ಮನೆಯಳಿಯಾಗಿರ್ಬೇಕಂತ ನನ್ನ ಮಗ. ನಮಗೂ ಒಬ್ಬ ಮಗನೇ, ಹಾಂ ನಮಗೂ ಒಬ್ಬ ಮಗ ಅಲ್ವಾ, ನಮ್ಮ ನೋಡ್ಕೊಳ್ಳೋರು ಯಾರು ಹೇಳಿ ಮತ್ತೆ. ಏನು ಈಗ ಹೊಸ್ತ ಮದುವೆ ಇದ್ದಾಳೆ, ಮೊದಲೇ ಒಬ್ಬನ ಕಟ್ಕೊಂಡು ಅವ್ನು ಕೊಟ್ಟು ಬಾಟ ಮಾಡ್ದಾನೆ, ಈ ನನ್ನ ಮಗನ ಕೊಟ್ಟು ಬಂದು ಏನೇನಾದ್ರು ರಂಪಿಡ್ದೋದಂತ ನಿಮಗೆ ಗೊತ್ತು. ಇಷ್ಟೆಲ್ಲ ಆದ್ರೂ ಅಯ್ಯೋ ಓಲಿ ನನ್ನ ಮಗನ ಮಕ ನೋಡದ, ಈ ನನ್ನ ಮಗ ಸಾಯ್ತೀನಿ ಅಂತಿದ್ದಲ್ಲ ಅಂದ್ಬಿಟ್ಟು ನಾವು ಹೋಗಿ ಕೇಳಕ್ಕೆ ಹೋದ್ರೆ ನೋಡಿ ಎಷ್ಟು ಮಟ್ಟ ಕೇಳ್ತಾರೆ. ಮನೆ ಹಳಿ ಮೈಯಾಗ ಹೋಗ್ಬೇಕಂತೆ ನಮ್ಮನ್ನೇ ನೋಡ್ಕೊಂಡರು ಅದೇ ಮನೆ ಬರ ಆಗರ್ತಿ ಕಟ್ಕೊಳಕ್ಕೆ ನನ್ನ ಮಗನ ಮನೆ ಹೇಳಿನ ಮಾಡಿ ಕಳ್ಸೋಣ, ನಾನೇನು ಮಾಡನೆ ಇಲ್ಲಿ ನನಗೆ ತಂದಕರು, ನನ್ನ ಗಂಡಂಗು ನಂಗೆ ತಂದಕರು ಯಾರು ಹೇಳಿ ನೀವೇ? ಓಹೋ ನೋಡಿ ಎಷ್ಟು ಮಟ್ಕದೆ ಅಂತ. ಅದಕ್ಕೆ ನನ್ನ ಮಗನ ಸರಿಯಾಗಿ ಎದುರಿಸ್ತಲ್ವಾ, ಎದುರಿಸೋದಲ್ಲ ನನ್ನ ಮಗ ಜಾಸ್ತಿ ಮಾತ್ರ ಬಾಯಿ ಒಳಗೆ ತಾಕ್ತೀವಿ, ನೀವೇನಾರು ಅನ್ಕೊಳ್ಳಿ. ಸರಿ ಮತ್ತೆ ಬರೋರಪ್ಪ, ಹಂಗೆ ವೀಡಿಯೋ ಹೆಂಗೆ ಅನಿಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಬರ ಮತ್ತೆ ನಮಸ್ಕಾರ.